ನನ್ನ ಹೆಂಡತಿ ಸರ್ಪ್ರೈಸ್ ಆಗೋದು ಏನೋ ಪಲಾವ್ ಅಂತ ಮಾಡ್ಕೊಂಬಂದವಳೆ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು.
ಇನ್ನೊಂದು ಪಾಯಿಂಟು ತೆಗಿತಿದ್ದೆ ಆರಲ್ಲಿ. ಪಾಪ ಅಂತ ಏನಕ್ಕೆ ಬಿಟ್ಟೆ ಹೇಳು?
ಏನಕ್ಕೆ?
ಹೊಟ್ಟೆ ಹಸ್ದಿದೆ. ತನಮ್ಮ, ಏನು ಮಾಡ್ತಿದ್ದೆ ಇವತ್ತು?
ನಿಮ್ಮ ಫೇವ್ರೇಟ್ ಮಾಡ್ತಾ ಇದ್ದೀನಿ.
ನನ್ನ ಫೇವ್ರೇಟ್ ಅಂದರೆ ಪಲಾವು. ನಿಜಲೋ? ಚೆನ್ನಾಗಿ ಮಾಡಬೇಕು. ನಾನು ತಿನ್ಬೇಕು ಇವತ್ತು ಚೆನ್ನಾಗಿ ಅದಕ್ಕೆ.
ಹ್ಞೂ, ಸರಿ.
ಓಕೆನಾ? ಪಲಾವ್ಗೆ ಹಸಿಮೆಣ್ಸಿನ್ಕಾಯಿ ಹಾಕ್ತಾರಾ?
ಹ್ಞೂ, ನಾನು ಹಾಕ್ತಿದ್ದೀನಿ.
ಯಾಕೋ ಡೌಟ್ ಇದೆಯಲ್ಲ.
ನಾನು ಹಾಕ್ತೀನಿ ನೋಡಿ.
ಪಲಾವ್ ಮಾಡಬೇಕು, ಬೇರೆ ಮಾಡಿದೆ ನೀನೇ ತಿನ್ಬೇಕು ಹೇಳ್ಬಿಟ್ಟಿದ್ದೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಹ್ಞೂ, ಸರಿ.
ಆಯ್ತಾ? ಗಾಯ್ಸ್, ಇವತ್ತು ಪಲಾವ್ ಮಾಡ್ತಾವಳಂತೆ, ತಿನ್ನೋಣ, ಟೇಸ್ಟ್ ಮಾಡೋಣ.
ಅವ್ರಿಗಿಷ್ಟ ಪಲಾವ್ ಮಾಡು ಅಂತ ಹೇಳಿದರು. ಯಾರು ದಿನ ಪಲಾವ್ ತಿಂತಾರೆ ಅಂದ್ಬಿಟ್ಟು ಉಪ್ಪಿಟ್ಟು ಮಾಡಿಬಿಟ್ಟಿದ್ದೀನಿ ಇವತ್ತು. ಗೊತ್ತಿಲ್ಲ ಇದನ್ನ ನೋಡಿದ್ಮೇಲೆ ಅವ್ರ ರಿಯಾಕ್ಷನ್ ಯಾವ ಥರ ಇರುತ್ತೆ ಅಂತ. ವೆಯ್ಟ್ ಮಾಡ್ತಿದ್ದೀನಿ ಸ್ನಾನ ಮಾಡ್ಕೊಂಡು ಬರಲಿ ಅಂದ್ಬಿಟ್ಟು. ಏನು ಹೇಳ್ತಾರೋ ನೋಡೋಣ ಸ್ವಲ್ಪ ಟೈಮ್ ಆದಮೇಲೆ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಅವರಮ್ಮ ಮಾಡಿದ್ರೇ ತಿಂತಿರ್ಲಿಲ್ಲ ಅವ್ರ ಮನೇಲಿ. ಇವತ್ತು ನಾನು ಬೇರೆ ಉಪ್ಪಿಟ್ಟು ಮಾಡಿದ್ದೀನಿ, ಮನೇಲೇ ಇದ್ದಾರೆ. ಸಂಜೆವರೆಗೂ ಬೈಸ್ಕೋಬೇಕೋ ಏನೋ ಗೊತ್ತಿಲ್ಲ. ನೋಡ್ಬೇಕು ಏನು ಮಾಡ್ತಾರೆ ಅಂತ, ನೋಡೋಣ.
ಅಷ್ಟೇ.
ಸ್ನಾನ ಮಾಡಾಯ್ತು, ಇವಾಗ ಬಟ್ಟೆ ಹಾಕೊಂಡು ನನ್ನ ಫೇವ್ರೇಟ್ ಪಲಾವ್ ತಿನ್ನೋಣ. ಇವತ್ತು ಮನೇಲಿರೋ ಕಾರಣ ಟೀ ಶರ್ಟ್ಸ್ ಮತ್ತು ವೈಟ್ ಪ್ಯಾಂಟ್ ಹಾಕ್ಕೊಳ್ಳೋಣ. ಸೊ ರೆಡಿ ಅದೇ ಇವಾಗ. ಸೊ ಪಲಾವ್ ಹೆಂಗಿರುತ್ತೆ ತಿನ್ನೋಣ.
ಎರಡನೇ ಭಾಗಕ್ಕೆ ವೆಯ್ಟ್ ಮಾಡ್ಬೇಕು ನಾವು.
ನಮ್ಮ ಆಯ್ತಾ?
ಹ್ಞೂ, ಆಯಿತು.
ಮಾಡ್ದಾ?
ಹ್ಞೂ, ಡೆಕೋರೇಟ್ ಮಾಡ್ತಾ ಇದ್ದೀನಿ.
ಏನು ಡೆಕೋರೇಟ್ ಮಾಡ್ತಾ ಇದೀಯಾ?
ನಿಮ್ಮ ಫೇವ್ರೆಟ್ ಪಲಾವ್.
ಏನೋ ನೋಡ್ತೀನಿ ಅದು ಹೆಂಗೆ ಮಾಡಿರ್ತೀಯೋ. ಫಸ್ಟ್ ಟೈಮ್ ಮಾಡ್ತಿರೋದು? ಹಾಂ.
ಏನನ್ಬೇಕಿದಕ್ಕೆ?
ಇದೇ ಫಸ್ಟ್ ಟೈಮ್ ಮಾಡ್ತಿರೋದು?
ಹ್ಞೂ, ಫಸ್ಟ್ ಟೈಮ್ ಮಾಡ್ತಾ ಇರೋದು.
ಯಾಕೆ ನಗ್ತಾ ಇದೆಯಾ?
ಅದೈತೆ ಬಂದೈತೆ ಬಾ.
ಈ ಥರ ಮಾಡ್ತಾ ಇದೀವಲ್ಲ, ಅದಕ್ಕೆ ಫಸ್ಟ್ ಟೈಮ್.
ಏನು ಮಾಡ್ತೈತೆ ನಮ್ಮ, ಇರ್ಲಿ ಬಾ. ಏನು ಮಾಡ್ತಿ?
ಪಲಾವ್ ತಿನ್ರಿ, ಬಿಸಿ ಬಿಸಿ ಪಲಾವ್, ಕೂತ್ಕೊಳ್ಳಿ.
ಅದೇನೋ ಎಲ್ಲ ಮುಚ್ಕೊಂಬಂದಿದ್ಯಾ ಅದನ್ನು ಪಲಾವ್ನ?
ನೋಡ್ಬಾರ್ದಲ್ಲ, ನಿಮಗೆ ಸರ್ಪ್ರೈಸ್ ಕೊಡೋಣ ಅಂದ್ಬಿಟ್ಟು.
ಸರ್ಪ್ರೈಸ್?
ನಿಮ್ಮ ಫೇವ್ರೆಟ್ ಪಲಾವ್ ಅಲ್ಲ, ಫಸ್ಟ್ ಟೈಮ್ ಹೊಸ್ದಾಗಿ ಟ್ರೈ ಮಾಡಿದ್ದೀರಿ.
ಓಪನ್ ಮಾಡು, ಆಯ್ತು.
ನೀವೇ ಓಪನ್ ಮಾಡಿ.
ನನ್ನ ಹೆಂಡತಿ ಸರ್ಪ್ರೈಸ್ ಆಗೋದು ಏನೋ ಪಲಾವ್ ಅಂತ ಮಾಡ್ಕೊಂಬಂದವಳೆ, ತಿನ್ಬಿಡ. ಸ್ಪೂನ್ ತಗೊಂಬಾ. ಸ್ಪೂನು ಇದ್ರಲ್ಲೇ ಇದೆಯಾ? ವಾಟಿ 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 ಕುಕ್, ಒಳ್ಳೆ ಶೆಫ್ ಆಗ್ತೀಯ ನೀನು ಜೀವನದಲ್ಲಿ. ಏನು ಓಪನ್ ಆಯ್ತು.
ತನವ, ಏನಿದು ಉಪ್ಪಿಟ್ಟು?
ರವೆ ಮಾಡಿರೋ ಪಲಾವ್ ಅದು.
ತನವ, ಉಪ್ಪಿಟ್ಟು ತಿನ್ನಲ್ಲ ಅಂತ ಗೊತ್ತು ತಾನೆ?
ಪಲಾವ್ ಅದು, ವೆಜಿಟೇಬಲ್ ರವಾ ಪಲಾವ್.
ಯಾಕೆ ಉಪ್ಪಿಟ್ಟು ಮಾಡ್ದೆ?
ಏ, ಅದು ಉಪ್ಪಿಟ್ಟಲ್ಲ.
ಮತ್ತಿನ್ನೇನು?
ಪಲಾವ್ ತರ.
ನೋಡಿ, ಏನ್ ಪಲಾವ್ ಅದು? ಉಪ್ಪಿಟ್ಟದು.
ಪಲಾವ್ ತರ.
ತನಮ್ಮ, ನಂಗೆ ಇಷ್ಟ ಇಲ್ಲ ಅಂತ ಗೊತ್ತು ತಾನೆ ನನ್ಗೆ? ಯಾಕೆ ತನಮ್ಮ ಹಿಂಗ್ ಮಾಡ್ತೀಯಾ? ನಾನು ಉಪ್ಪಿಟ್ಟು ತಿನ್ನಲ್ಲ, ತಗೊಂಡೋಗ್. ನಂಗೆ ಬೇಡ, ಹಂಗೆ ಹಿಡ್ಕೊ ಹೋಗ್, ನೀನೇ ತಿನ್ನೋಗು. ನಂಗೆ ಬೇಡ, ನಂಗೆ ಬೇಡ.
ಮನು, ಪ್ಲೀಸ್ ತಗೊಳ್ಳಿ ಮನು.
ನಂಗ್ ಬೇಡ ಅಷ್ಟೇ. ನಾನು ತಿನ್ನಲ್ಲ ಅಂದ್ರೆ ಅಷ್ಟೇ, ತಿನ್ನಲ್ಲ.
ಸ್ವಲ್ಪ ಅಟ್ಲೀಸ್ಟ್ ಮಾಡಿದ್ದಕ್ಕೆ ಮಾಡ್ಬಿಟ್ಟಿದ್ದೀನಿ.
ನಂಗ್ ಬೇಡ. ನಂಗ್ ಬೇಡ ಅಂದ್ರೆ ಬೇಡ ಅಷ್ಟೇ.
ಇವನೇನು ಮಕ್ಕ ಹೇಳ್ ತಿಂದಂಗೆ ಇಟ್ಕೊಂಡವನೆ.
ನಾನು ತಿನ್ನಲ್ಲ ನಾನು.
ಪ್ಲೀಸ್ ಮನು, ಸ್ವಲ್ಪ.
ಬೇಡ.
ಸ್ವಲ್ಪ.
ಬೇಡ.
ನಿಮಗ್ ಮಧ್ಯಾಹ್ನ ಪಲಾವ್ ಮಾಡ್ಕೊಡ್ತೀನಿ.
ಬೇಡ ನಂಗೆ, ನಾನು ತಿನ್ನಲ್ಲ ನಾನು.
ಪ್ಲೀಸ್ ಮನು, ಸ್ವಲ್ಪ.
ಬೇಡ.
ಸ್ವಲ್ಪ.
ಬೇಡ.
ನಿಮಗ್ ಮಧ್ಯಾಹ್ನ ಪಲಾವ್ ಮಾಡ್ಕೊಡ್ತೀನಿ.
ಬೇಡ ನಂಗೆ.
ಮನು, ಪ್ಲೀಸ್.
ಬೇಡ ತನಮ್ಮ, ನಮ್ಮ ಮನೇಲೆ ತಿಂತಾ ಇರ್ಲಿಲ್ಲ ನಿಜವಾಗ್ಲೂ.
ಅದಕ್ಕೆ ಹೇಳ್ತೀನಿ.
ನಮ್ಮಮ್ಮ ಮಾಡಿದಾಗ ತಿಂತಾ ಇರ್ಲಿಲ್ಲ ನಾನು. ನಂಗೆ ಇಷ್ಟ ಇಲ್ಲ, ಪ್ಲೀಸ್ ಬಿಟ್ಬಿಡು.
ಪರವಾಗಿಲ್ಲ, ತಿನ್ನಿ. ನೋಡಿ ನೋಡಿ, ನೀವು ತಿಂತೀರ.
ನೀ ಏನ್ ಹೇಳ್ದೆ ಹೇಳು, ಪಲಾವ್ ಮಾಡ್ತೀನಿ ಅಂತ ಹೇಳ್ದೆ ತಾನೇ?
ಇದು ಅಷ್ಟೇ ಪಲಾವ್ ತರ ಅನ್ಕೊಂಡೆ ತಿನ್ಬಿಡಿ, ಪರವಾಗಿಲ್ಲ.
ಏ, ಆಗಲ್ಲ ತನಮ್ಮ, ಗಂಟ್ಲಲ್ಲಿ ಇಳಿಯಲ್ಲ ನನ್ಗೆ.
ನೋಡಿ, ಪಲಾವ್ಗಾಗೋ ವೆಜಿಟೇಬಲ್ ಎಲ್ಲ ಇಲ್ಲ ಕಾಣಿಸ್ತಿದೆ ತಾನೆ?
ಏನ್ ವೆಜಿಟೇಬಲ್ ಅದ್ರ ಅನ್ನನೇ ಇಲ್ಲ ಅದ್ರಲ್ಲಿ.
ಆ, ಅನ್ನ ಬೇಡ, ಅನ್ನ ತಿನ್ಬಾರ್ದು ಮನು, ಚಿಕ್ಕ ವಯಸ್ಸಿಗೆ ಶುಗರ್ ಬಂದ್ಬಿಡುತ್ತೆ.
ಬೇಡ ನಂಗೆ, ನಂಗೆ ಇಷ್ಟ ಇಲ್ಲ, ಪ್ಲೀಸ್.
ಇರ್ಲ. ತಗೊಳ್ಳಿ ಪ್ಲೀಸ್.
ನಮ್ಮ ಉಪ್ಪಿಟ್ಟಂದ್ರೆ ಹಂಗ ಆಗಲ್ಲ.
ಸ್ವಲ್ಪ.
ಬೇಡ ಅಂದ್ರೆ ಬೇಡ.
ಇದ್ರಲ್ಲಿ ಅರ್ಧ ತಗೊಳ್ಳಿ, ಆಯ್ತು.
ಬೇಡ, ಇಲ್ಲೇ ಕುತ್ಕೊಂತೀನಿ.
ಅದೇ ಅಲ್ಲೇ ಕುತ್ಕೊಂತೀನಿ, ಆಯ್ತು.
ನಂಗ್ ಬೇಡ, ಬಿಟ್ಬಿಡು.
ತಗೊಳ್ಳಿ ಮನು, ಪ್ಲೀಸ್.
ನಾನ್ ತಿನ್ನಲ್ಲ ತನಮ್ಮ.
ಮನು, ಹೇಳಿ ಮನು, ಪ್ಲೀಸ್.
ಬೇಡ ತನಮ್ಮ.
ನಂಗೂ ಹೊಟ್ಟೆ ಹಸಿತಿದೆ, ಎದ್ದೇಳಿ.
ಹೊಟ್ಟೆ ಹಸಿದ್ರೆ ನೀನೇ ತಿನ್ಕೋ, ನೀನ್ ಮಾಡಿರೋ ಉಪ್ಪಿಟ್ಟಲ್ಲ ನೀನೇ ತಿನ್ಕೋ, ನಂಗೆ ಬೇಡ.
ನೀವು ತಿನ್ಲಿಲ್ಲ ಅಂದ್ರೆ ನಾನು ತಿನ್ನೋದಿಲ್ಲ ಇವಾಗ.
ಏನಾಗಲ್ಲ, ತಿನ್ನೋಗು.
ಪ್ಲೀಸ್ ಎದ್ದೇಳಿ.
ನನಗೆ ಇಷ್ಟ ಇಲ್ಲ ತನಮ್ಮ, ಪ್ಲೀಸ್.
ಬನ್ನಿ, ಒಟ್ಟಿಗೆ ತಿನ್ನೋಣ, ಬನ್ನಿ.
ನಾನ್ ಬರಲ್ಲ ಅಂದ್ರೆ ಬರಲ್ಲ, ನಂಗೆ ಇಷ್ಟ ಇಲ್ಲ ಅಂದ್ರೆ ಇಷ್ಟ ಇಲ್ಲ.
ಮತ್ತೆ ಇನ್ನೇನ್ ಬೇಕು ನಿಮ್ಗೆ?
ನನ್ ಪಲಾವ್ ಬೇಕು.
ಮಧ್ಯಾಹ್ನ ಮಾಡ್ಕೊಡ್ತೀನಿ.
ನಾನ್ ಪಲಾವ್ ಅಂತ ಹೇಳಿದ್ಕೆ ನಾನು ಎಷ್ಟು ಬೇಗ ಬೇಗ ರೆಡಿಯಾಗಿ ಬಟ್ಟೆ ಹಾಕೊಂಡೆ ಗೊತ್ತಾ? ಪಿಕ್ಚರ್ ಕರ್ಕೊಂಡು ಹೋಗು ಅಂತೀಯ, ನನ್ ಫೇವ್ರೇಟ್ ಫುಡ್ ಮಾಡಲ್ಲ ನೀನು.
ಪಿಕ್ಚರ್ಗೆ ಹೋಗಕ್ಕೂ ಮುಂಚೆ ನಿಮ್ಗೊಂದ್ಸಲ ಬ್ಯಾಟಿಂಗ್ ಪಲಾವ್ ಮಾಡಿಸ್ಕೊಡ್ತೀನಿ, ಬನ್ನಿ.
ಯಾವಾಗ?
ಮಧ್ಯಾಹ್ನ.
ಯಾವಾಗ ನೀನು?
ಶೋ ಎಷ್ಟು ಗಂಟೆಗಪ್ಪ ಇರೋದು?
ಆಮೇಲೆ ಹೇಳ್ಬಿಟ್ಟು ಆಮೇಲೆ ಮತ್ತೆ ಇನ್ನೊಂದ್ಸತಿ ಅದು ಬೆಳಗ್ಗೆ ಮಾಡಿರೋ ಉಪ್ಪಿಟ್ಟನ್ನ ಹಾಕ್ಬಿಡು ಮಧ್ಯಾಹ್ನಕ್ಕೂ ನನಗೆ.
ಇಲ್ಲ, ಪಲಾವ್ ಮಾಡ್ಕೊಡ್ತೀನಿ, ಪಕ್ಕಪ್ ಮಾಡ್ಕೊಡ್ತೀನಿ. ಎಷ್ಟು ಗಂಟೆಗೆ ಇರೋದು ಮೂವಿ?
ಹಸಿತಾ ಇದೆ.
ತಿನ್ನಿ ಇದನ್ನ, ಬಿಸಿ ಇದೆ, ತಿನ್ಬೇಡಿ, ಚೆನ್ನಾಗಿರುತ್ತೆ. ತಣ್ಣಗಾದ್ಮೇಲೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ.
ಬರಕ್ಕೆ ಏನ್ ನಂಗೆ ಬಿಡು, ಆಯ್ತು, ಮಾಡಿರೋದೇ ತಿಂತೀನಿ, ಏನ್ ಮಾಡಕ್.
ಆಗಲ್ಲ. ಏನೇನು ಹಾಕಿದ್ಯಾ ಅದಕ್ಕೆ?
ಹಾಂ, ಪಲಾವ್ ಹಾಕೋದೆಲ್ಲ ಹಾಕಿದ್ದೀನಿ, ಅಕ್ಕಿ ಒಂದು ಬಿಟ್ಟು.
ನಿನ್ನ ಅದೃಷ್ಟಕ್ಕೆ ಮೊಸರ ತಂದಿದ್ಯಾ, ತಿನ್ನೋ ನಡಿ, ಇನ್ನೇನು ಮಾಡೋದು? ಹೋ, ಹಾಕೊಂಬ ಹೋಗು.
ಹೆಂಗಿದೆ ಮನು ಉಪ್ಪಿಟ್ಟು? ನಿಮ್ಮ ಫೇವ್ರೆಟ್ ವೆಜಿಟೇಬಲ್ ಉಪ್ಪಿಟ್ಟು.
ನಾನು ಬಾಯಿಗೆ ಇಟ್ಟಿಲ್ಲ ಇನ್ನ.
ತಿನ್ಬಿಟ್ಟು ಹೇಳಿ.
ಫಸ್ಟ್ ನೀನು ತಿನ್ನು. ತಗೋ ತಿನ್ನು.
ತಿಂತೀನಿ. ನೀವು ತಿನ್ನಿ ಫಸ್ಟು, ನನಗೆ ನೀವು ಚೆನ್ನಾಗಿರ್ಬೇಕು.
ನಾನು ಹೇಳಿಲ್ವಾ ಇಳಿಯಲ್ಲ ಅಂತ ಹೊಟ್ಟೆ ಒಳಗಡೆ?
ಅದಕ್ಕೆ ನೀರು ಕೊಟ್ಟಿದ್ದೀನಿ ಹಿಂದೆ. ಒಂದು ಗ್ಲಾಸ್ ಒಂದು ತುತ್ತು ಇಟ್ಕೊಳ್ಳಿ, 2 ಗ್ಲಾಸ್ ನೀರು ಕುಡೀರಿ.
ಇದು ಜೀರ್ಣ ಆಗಲ್ಲ ಕಣೆ ನನಗೆ.
ಯಾರು ಹೇಳಿದ್ ಜೀರ್ಣ ಆಗಲ್ಲ ಅಂತ? ಹಾಂ, ಯಾರು ಹೇಳಿದ್ ಜೀರ್ಣ ಆಗಲ್ಲ ಅಂತ?
ಸ್ಕೂಲಲ್ಲಿ ಹೋಗೋವಾಗನು ಕಾಲೇಜಲ್ಲಿ ಹೋಗೋವಾಗನು ನಮ್ಮ ಉಪ್ಪಿಟ್ಟು ಕಟ್ಕೊಡ್ತಾಯಿದ್ರು.
ಹ್ಞೂ,
ಮಧ್ಯಾಹ್ನ ಉಪ್ಪಿಟ್ಟು ಬಾಕ್ಸ್ನ ಬೇರೆಯವ್ರು ಕೊಟ್ಬಿಡ್ತಿದ್ದೆ.
ಅದು ಮಧ್ಯಾಹ್ನ, ಇವಾಗ ಬಿಸಿ ಬಿಸಿ ಇರೋದು ಬೆಳಗ್ಗೆ.
ಬೇರೆಯವ್ರು ಕೊಟ್ಟರೆ ಆ ನನ್ನ ಮಕ್ಕಳು ಹತ್ರ ಈಸ್ಕೊಂತಾನೆ ಇದ್ದಿಲ್ಲ ಉಪ್ಪಿಟ್ಟು ತಂದರೆ.
ಹ್ಞೂ,
ಸುಮ್ಮನೆ ಉಪ್ಪಿಟ್ಟು ಬಿಸಾಕ್ಬಿಡ್ತಾಯಿತ್ತು. ಅದಕ್ಕೆ ಉಪ್ಪಿಟ್ಟು ಅಂದ್ರೆ ನಂಗೆ ಆಗೋದೇ ಇಲ್ಲ.
ಈ ಥರ ಒಂದು ಘೋರವಾದ ಕತೆ ಇದೆಯಾ?
ಘೋರವಾದ ಕತೆ ಅಲ್ಲ, ಯಾರಿಗೂ ಇಷ್ಟ ಆಗಲ್ಲ ಅದು ಉಪ್ಪಿಟ್ಟಂದರೆ. ನನ್ನ ಹಣೆ ಬರಕ್ಕೆ ನಾನು ಇವತ್ತು ತಿನ್ಬೇಕು. ರಜಾ ಬೇರೆ, ರಜದಲ್ಲಿ ಹೆಂಗಿರ್ಬೇಕು ನಾನು?
ಹಿಂಗಿರ್ಬೇಕು ನೀವು.
ನಾನು ದೇವ್ರ ನಿಜ ಸ್ನಾನ ಮಾಡ್ಕೊಂಡು ಹೋಗು ಪಲಾವ್ ತಿನ್ನೋಣ ಅಂತ ಫುಲ್ ಖುಷಿಯಾಗಿದ್ದೆ.
ಹ್ಞೂ ಹ್ಞೂ,
ನೀನು ನೋಡಿದ್ರೆ ಕಾಂಕ್ರೀಟ್ ಆಗ್ತದೆ. ಸ್ನೇಹಿತರೆ, ನಿಮಗೂ ಉಪ್ಪಿಟ್ಟಂದರೆ ಇಷ್ಟ ಇರಲ್ಲ? ಉಪ್ಪಿಟ್ಟಂದರೆ ಇಷ್ಟ ಇಲ್ಲ ಅಂದರೆ ಒಂದು ಕಮೆಂಟ್ ಹಾಕಿ. ಪಲಾವ್ ಎಷ್ಟು ಜನಕ್ಕೆ ಇಷ್ಟ, ಉಪ್ಪಿಟ್ಟು ಎಷ್ಟು ಜನಕ್ಕೆ ಇಷ್ಟ, ಒಂದು ಕಮೆಂಟ್ ಹಾಕಿ.
ಬೇಡ ಬೇಡ ಅಂತ ಹೇಳಿನೇ ಎರಡನೇ ಸತಿ ಬ್ಯಾಟಿಂಗ್ ಮಾಡ್ತವ್ರೆ. ಅಂದರೆ ಉಪ್ಪಿಟ್ಟು ಚೆನ್ನಾಗಿದೆ ಅಂತ ಅರ್ಥ. ಕೇಳಿದ್ದಕ್ಕೆ ಹೊಟ್ಟೆ ಹಸಿತಿದೆ ಹೊಟ್ಟೆ ಹಸಿತಿದೆ ಅಂತ ಹೆಸರುಗಳು. ಹಾಂ, ಇಂಥ ಡೌಗಳೆಲ್ಲ ಎಷ್ಟು ನೋಡಿಲ್ಲ ನಾವು. ಫೈನಲಿ ಇವತ್ತು ಉಪ್ಪಿಟ್ಟು ಮಾಡಿ 2 ಸಲ ತಿನ್ನಿಸಿ ಗೆದ್ದಿದ್ದೀನಿ.
ಅಮ್ಮ, ನಿಂಗೆ ಗೆಲ್ಲುವಂತ ಏನಕ್ಕೆ ಎಷ್ಟೊಂದು ತಂದಿದ್ಯಾ?
ತಿನ್ನಿರ್ಲಿ, ಪರವಾಗಿಲ್ಲ, ನಂಗೆ ಗೊತ್ತು ತಿನ್ನಿ, ಯಾರಿಗೂ ಹೇಳಲ್ಲ, ತಿನ್ನಿ.
ಪರವಾಗಿಲ್ಲ, ಎಣ್ಣೆ ಇಲ್ಲದೆ, ಎಣ್ಣೆ ಇಲ್ಲ ಉಪ್ಪಿಟ್ಟಲ್ಲಿ, ಚೆನ್ನಾಗಿ ಮಾಡವಳೆ. ಏನು ಒಂದು 10ಕ್ಕೊಂದು 6 ಕೊಡ್ಬೋದು ರೇಟಿಂಗು. ಯಾಕೆ ಹೇಳು?
ಆರಾ? ಆರು ಏಕೆ
ಯಾಕೆ ಹೇಳು 6 ಕೊಡ್ತಿರೋದು? ಫಸ್ಟ್ ಆಫ್ ಆಲ್ 10ರಲ್ಲಿ 2 ಪಾಯಿಂಟ್ ತಗೋಬೇಕು. ಏನಕ್ಕೆ ಹೇಳು?
ಪಲಾವ್ ಮಾಡಿಲ್ಲ ಅಂತ?
ನನಗಿಷ್ಟ ಇಲ್ಲ, ನನಗಿಷ್ಟ ಇಲ್ಲ, 2 ಪಾಯಿಂಟ್ ತೆಗ್ದೆ.
ಹಾಂ ಹ್ಞೂ
ಇನ್ನೊಂದು ಪಾಯಿಂಟ್ ಏನಕ್ಕೆ ತೆಗಿತೀನಿ ಅಂದರೆ, ಪಲಾವ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡಿದೆ, ಅದಕ್ಕೊಂದು ಪಾಯಿಂಟ್ ತೆಗ್ದೆ.
ಹ್ಞೂ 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 ಹ್ಞೂ
ಇನ್ನೊಂದೇನೆಂದರೆ, ಇದು ನಮ್ಮಮ್ಮನ ಥರ ಇಲ್ಲ,
ನಿಮ್ಮ ಅಮ್ಮನ ಥರ ಇಲ್ವಾ? ನಿಮ್ಮಮ್ಮ ಮಾಡೋ ಥರ ಇಲ್ವಾ?
ನಮ್ಮಮ್ಮ ಮಾಡೋ ಥರ ಇಲ್ಲ ಉಪ್ಪಿಟ್ಟು.
ಹ್ಞೂ ಹ್ಞೂ
ಸೊ ಅದಕ್ಕೆ ಒಂದು ತೆಗ್ದೆ, ಓಕೆನಾ?
ಹ್ಞೂ ಹ್ಞೂ
ಇನ್ನೊಂದು ಪಾಯಿಂಟು ತೆಗೀತಿದ್ದೆ ಯಾರಲ್ಲಿ, ಪಾಪ ಅಂತ ಏನಕ್ಕೆ ಬಿಟ್ಟೆ ಹೇಳು?
ಹ್ಞೂ. ಏನಕ್ಕೆ?
ಹೊಟ್ಟೆ ಹಸ್ದಿದೆ, ಹೊಟ್ಟೆ ಹಸ್ದಿದೆ, ಅದಕ್ಕೆ ತಿಂತಾ ಇದ್ದೀನಿ. Thank you ಮಾಡಿಕೊಟ್ಟಿದ್ದಕ್ಕೆ.
ಅಲ್ಲ, 4 ಪಾಯಿಂಟ್ ತೆಗೆದ್ರೂ ತಟ್ಟೆ ಖಾಲಿ ಮಾಡಿದ್ರಲ್ಲ, ನನ್ಗೆ ಅದೇ ಆಶ್ಚರ್ಯ ಆಗ್ತಿರೋದು. ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದ್ಬಿಟ್ಟೆ ತಟ್ಟೆ ಫುಲ್ ಖಾಲಿ ಮಾಡ್ತಿದ್ದೀರಲ್ಲ.
ಹೊಟ್ಟೆ ಹಸಿದ್ ಕಣೆ, ಹೊಟ್ಟೆ ಹಸಿವು ಯಾರಿಗೆ ಹೇಳ್ಬೇಕು ನಾವು? ಏನು ಮಾಡೋಕ್ಕಾಗಲ್ಲ, ಹೆಂಡ್ತಿ ಮಾಡೋಕ್ಕಿಂತ ತಿನ್ಬೇಕು ಅಷ್ಟೇ.
ಭಯ ಇರಲಿ ಲೈಫಲ್ಲಿ.
ಭಯ ಅಲ್ಲ, ಪರಿಸ್ಥಿತಿಗಳು ಏನು ಮಾಡೋಕ್ಕಾಗಲ್ಲ. ಹಸು ಬಂದಾಗ ಏನೋ ಒಂದು ತಿನ್ನಬೇಕು ಮನುಷ್ಯ ಅಂದಮೇಲೆ,
ಏನಾರು ತಿನ್ಬೇಡಿ, ಮಾಡ್ಕೊಟ್ಟಿದ್ದು ಮಾತ್ರ ತಿನ್ನಿ ನೀವು.
ಅದನ್ನೇ ತಿಂತಾ ಇದ್ದೀನಿ. Thank you. ಪರವಾಗಿಲ್ಲ, ವೆಜಿಟೇಬಲ್ಸ್ ಎಲ್ಲ ಹಾಕೊಂಡು ಮಾಡೋದು ಕಲ್ತಿದ್ಯಾ? ಸೊ ಇನ್ನು ಸ್ವಲ್ಪ ಇಂಪ್ರೂವ್ಮೆಂಟ್ ಬೇಕು. ಬಾಯ್.